S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ವೈದ್ಯಕೀಯ ಹುದ್ದೆ ಅನ್ನೋದು ವ್ಯಾಪಾರ ಅಲ್ಲ, ಅದೊಂದು ಪವಿತ್ರ ಸೇವೆ: ಡಾ.ಬಿ.ಎನ್.ಪಾಟೀಲ್. ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕಾಲೇಜು ಕ್ರೀಡಾಕೂಟಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ಚಾಲನೆ. ರಾಯಚೂರು ವಿಶ್ವವಿದ್ಯಾಲಯದಿಂದ ಅಂಕಪಟ್ಟಿ ಪ್ರಕಟಿಸಲು ದಲಿತ ವಿದ್ಯಾರ್ಥಿ ಪರಿಷತ್ ಒತ್ತಾಯ. ಕಾನೂನು ಬಲ್ಲ ಮಹಿಳೆಯರು ಸುಖವಾಗಿರಲು ಸಾಧ್ಯ: ಸಹನಾ ಹಿರೇಮಠ್. ಸೆಪ್ಟೆಂಬರ್ 29ರಂದು ನೂತನ ಸುಹಸ್ತ ಹೆಲ್ತ್ ಕೇರ್ ಆಸ್ಪತ್ರೆ ಉದ್ಘಾಟನೆ, ಕೊಪ್ಪಳದ ಗವಿಶ್ರೀಗಳ ಆಗಮನ. ವಾರ್ತೆಗಳ ವಿವರ. ಬಹಳಷ್ಟು ಜನ ಶ್ರೀಮಂತರಿದ್ದಾರೆ, ಅವರೆಲ್ಲರಿಗೂ ಒಳ್ಳೆಯ ಗುಣ ಇರುತ್ತದೆ ಎನ್ನುವುದು ಸುಳ್ಳು. ಹಾಗೆ ಎಷ್ಟೋ ಜನ ಬಡವರು ಇರುತ್ತಾರೆ, ಆದರೆ ಅವರಿಗೆ ತಮ್ಮ ಕೈಲಾದಷ್ಟು ಕೊಡುವ ಮನಸ್ಸು ಇರುತ್ತದೆ, ಅದು ಅವರ ದೊಡ್ಡ ಗುಣ. ಸಿಂಧನೂರು ತಾಲೂಕಿನ ಜನತೆಗೆ ಈ ನನ್ನ ವೈದ್ಯಕೀಯ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡುವಂತಹ ಶಕ್ತಿ ಭಗವಂತ ನನಗೆ ಕೊಡಲಿ ಎಂದು ಅನ್ನದಾನೇಶ್ವರ ಆಸ್ಪತ್ರೆಯ ಸಂಸ್ಥಾಪಕರು ಹಾಗೂ ಹಿರಿಯ ವೈದ್ಯರಾದ BN Patil ಹೇಳಿದರು. ನಗರದ ತಮ್ಮ ಅನ್ನದಾನೇಶ್ವರಿ ಆಸ್ಪತ್ರೆಯಲ್ಲಿ ಮಹಿಳಾ ರೋಗಿಯೊಬ್ಬರಿಗೆ ಮೊದಲೇ ರಾಯಚೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದರೂ ಕೂಡ ಅದು ಮತ್ತೆ ಕೀವು ತುಂಬಿ ಸೋರಿಕೆಯಾಗಿ ಜೀವ ಹೋಗುವ ತೊಂದರೆ ಸಂಕಟ ಅನುಭವಿಸುತ್ತಿದ್ದ ಮಹಿಳೆಯೊಬ್ಬರಿಗೆ ನಾನಿದ್ದೇನೆ ಎಂಬ ಧೈರ್ಯ ತುಂಬಿ ಅವರ ಬಳಿ ಹಣವನ್ನು ಕೇಳದೆ ಬದುಕುಳಿಸಿದ್ದಾರೆ. ಇಂತಹ ಮಾನವೀಯತೆಯ ಮೌಲ್ಯವುಳ್ಳ ವೈದ್ಯಾಧಿಕಾರಿಗೆ ಅಲ್ಲಾ ಬನ್ಸಾಬ್ ಮತ್ತು ಅವರ ಸ್ನೇಹಿತರ ಬಳಗದಿಂದ ಗುರುವಾರ ಸಂಜೆ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಜಿಪುಣ ಕೂಡಿಟ್ಟ ಹಣ, ಜೇನುಹುಳ ಕೂಡಿಟ್ಟ ತುಪ್ಪ ಎಂದೆಂದಿಗೂ ಪರರ ಪಾಲು. ಜೀವನಕ್ಕೆ ಹಣ ಬೇಕೇ ಹೊರತು ಹಣವೇ ಜೀವನವಾಗಬಾರದು. ವಿಷ ತುಂಬಿದ ಚಿನ್ನದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಪಾತ್ರೆಯೇ ಲೇಸು ಎಂಬ ಹಿತವಚನವನ್ನು ನಂಬಿ ಆ ದೇವರ ಅನ್ನದಾನೇಶ್ವರನ ಕೃಪೆಯಿಂದ ಸಾರ್ವಜನಿಕರ ಸೇವೆಗೆ ಏನು ಉಪಯೋಗ ಎಂಬುದನ್ನು ಅರಿತುಕೊಂಡು ಅನ್ನದಾನೇಶ್ವರ ಕಲ್ಯಾಣ ಮಂಟಪ, ಅನ್ನದಾನೇಶ್ವರ ಬ್ಲಡ್ ಬ್ಯಾಂಕ್ ಮಾಡಿದ್ದೇನೆ. ವೈಯಕ್ತಿಕವಾಗಿ ಹಣ ಗಳಿಸಿ ಶ್ರೀಮಂತನಾಗುವ ಯಾವುದೇ ವೃತ್ತಿ ನಾನು ಮಾಡಿಲ್ಲ ಎಂದರು. ಈ ಸಮಯದಲ್ಲಿ ಮಲ್ಲಿಕಾರ್ಜುನ್ ಕುನ್ನಟಗಿ, ಹುಸೇನ್ ಬಾಷಾ ಇಂದಿರಾನಗರ, ಅನ್ವರ್ ಪಾಷಾ ಕೋಟೆ, ಅಬ್ದುಲ್ ಗಫೂರ್ ಕದ್ರಿಯ ಕಾಲೋನಿ, ಶೇಖ್ ದಾದಾ ಹುಸೇನ್, ಖದಾರ್ ಹುಸೇನ್, ಜಾವೀದ್ ಪಾನ್ಶಾಬ್, ಗದ್ಯಪ್ಪ, ಜಿಲಾನಿ ಪಾಷಾ ಸೇರಿದಂತೆ ಅನೇಕ ಸ್ನೇಹಿತರ ಬಳಗದವರು ಇದ್ದರು.
ಕೆಲವೊಂದು 15 ದಿನ ಹಿಂದೆ ನಮ್ಮ ಹೆಂಡತಿದು ಆಪ್ರೇಷನ್ ಆಗಿತ್ತು. ನಾ ಬೇರೆ ಊರಿಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೆ. ಆಮೇಲೆ ಆಪ್ರೇಷನ್ ಮಾಡಿಸ್ಕೊಂಬಂದಮೇಲೆ ಅದೆಲ್ಲ ಕ್ಯೂ ಆಗಿ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಮತ್ತು ನಾನು ಸರ್ ಹತ್ರ ಬಂದೆ, ಹಿಂಗೆ ಹಿಂಗೆ ಆಯ್ತು ಸರ್ ಅಂದರೆ, ಅದಕ್ಕೆ ನನಗೆ ಡಾಕ್ಟರ್ ಸರ್ ಏನು ಹೇಳಿದ್ರು, ಧೈರ್ಯ ತುಂಬಿದ್ರು, ಇದಕ್ಕೆ ಏನೇನು ಆಗಲ್ಲ, ನೀನೇನು ಅಂಜಕ್ಕೆ ಹೋಗ್ಬೇಡ, ಇದು 3-4 ದಿನದಲ್ಲೇ ನಾನು ಒಳ್ಳೆ ಇಂಜೆಕ್ಷನ್ ಹಾಕಿ ಅಡ್ಮಿಟ್ ಮಾಡ್ಕೊಂಡು ಒಳ್ಳೆ ಇಂಜೆಕ್ಷನ್ ಹಾಕಿ ನಾನು ಗುಣಮುಖ ಮಾಡ್ತೀನಿ ಅಂತೇಳಿ ನನಗೆ ಧೈರ್ಯ ಕೊಟ್ಟರು. ಅದೇ ರೀತಿ ಅವ್ರು ಹೇಳ್ದಂಗೆ ನನ್ನ ಹೆಂಡತಿ ಆರಾಮಾದ್ಲು, ಇವತ್ತು ಜೀವಂತ ಆಗಿದ್ದಾಳೆ ನನ್ನ ಹೆಂಡತಿ. ಆಮೇಲೆ ಆ ಆಪ್ರೇಷನ್ ಮಾಡೋಂಥ ಡಾಕ್ಟ್ರು ನನಗೆ ತುಂಬ ಹೆದರಿಸಿಬಿಟ್ಟಿದ್ರು.
ದೊಡ್ಡ ಆಪ್ರೇಷನ್, ಮೇಜರ್ ಆಪ್ರೇಷನ್ ಆಗುತ್ತೆ, ನೀವು ಬೇಗ ಕರ್ಕೊಂಬರ್ರಿ, ನಾನು ಗ್ಯಾರಂಟಿ ಅಂತ ಕೊಡೋಂಗಿಲ್ಲ, ಆಪ್ರೇಷನ್ ಮಾಡ್ಬೇಕಂತ ಹೇಳಿ ತುಂಬ ಹೆದರ್ಸ್ಬಿಟ್ಟಿದ್ರು. ಸರ್ ಹತ್ರ ಬಂದೆ. ಸರ್ ನನಗೆ ಧೈರ್ಯ ತುಂಬಿ ನನ್ನ ಹೆಂಡತಿಗೆ ಟ್ರೀಟ್ಮೆಂಟ್ ಮಾಡಿ ನನ್ನ ಹೆಂಡತಿನ ಇವತ್ತು ಜನ್ಮ ಉಳಿಸಿದ್ದಾರೆ. ನಾನು ನನ್ನ ಹೆಂಡತಿ ಇವರಿಗೆ ಋಣಿಮರೇ ಆಗಿರ್ತೀವಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅನ್ನದಾನೇಶ್ವರಿ ಹಾಸ್ಪಿಟ್ಲ್ ವೈದ್ಯರಿಗೂ ಮತ್ತು ಸಿಬ್ಬಂದಿಗೂ ನನ್ನ ಹೆಂಡತಿ ಮತ್ತು ನನ್ನ ಕಡೆಯಿಂದ ನಮಸ್ಕಾರವನ್ನು ತಿಳಿಸ್ತೀನಿ. ಒಂದು ವಿಷಯ ಮರ್ತುಬಿಟ್ಟೆ. ನಾನು 4 ದಿನ ಇದ್ದು ಡಿಸ್ಚಾರ್ಜ್ ಆಗೋ ಮುಂದೆ ನಾನು ಬಿಲ್ ಕಡೆಗೆ ಹೋದ್ರೆ ಸರ್ ನನ್ನ ಹತ್ರ ಬಿಲ್ಲೇ ತೊಗೊಳ್ಳಿಲ್ಲ. ಇಲ್ಲೋ ನೀನು ಹೋಗಿ ಬೇರೆಯವ್ರಿಗೆ ಹೋಗಿ ಆಪರೇಷನ್ ಮಾಡ್ಸ್ಕೊಂಡ್ ಬಂದಿ, ಅಲ್ಲಿ ಸಾವಿರ ಗಟ್ಟಲೆ ಖರ್ಚು ಮಾಡಿದ್ವಿ, ಬೇಡ ನನಗೆ ನೀನು ದುಡ್ಡು ಕೊಡಬೇಡ, ನೀನು ಹೆಂಡತಿ ಆರಾಮದಲ್ಲ ಅಷ್ಟೇ ನನಗೆ ಸಂತೋಷ, ನೀನು ಆರಾಮಾಗಿ ಮನೆಗೆ ಕರ್ಕೊಂಬ ಅಂತ ಹೇಳಿ ನನಗೆ ಧೈರ್ಯ ತುಂಬಿದ್ರು ಸರ್. ಮತ್ತು ಅದೇ ರೀತಿಯಾಗಿ ಗವಿಸಿದ್ದೇಶ್ವರ ಹಾಸ್ಪಿಟ್ಲ್ ವೈದ್ಯರಿಗೂ ಸಹ ಈ ಸಮಯದಲ್ಲಿ ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಏನು ಸತ್ಯ, ನಿಸ್ವಾರ್ಥತೆ ಮತ್ತು ಆಂತರಿಕ ಪರಿಶುದ್ಧತೆ ಎಲ್ಲಿರ್ತಾ ಆ ಮೂರು ಗುಣಗಳಿದ್ದ ವ್ಯಕ್ತಿಯನ್ನು ಯಾವ ಬ್ರಹ್ಮಾಂಡದ ಯಾವುದೇ ಶಕ್ತಿಯು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದೇ ನನಗೆ ಧೈರ್ಯ. ಯಾರು ಬಂದ್ರೂ ಧೈರ್ಯವಾಗಿ ಸಿನ್ನೂರಿನಲ್ಲಿ ನಿಷ್ಠುರವಾಗಿ ಮಾತಾಡೋಕೆ ಧೈರ್ಯ ಏನಂದ್ರೆ, ನಾನು ಯಾವ್ದು ಏನಾರ ಮಾಡಲಿ ಇದ್ದಿದ್ದು ಅದು ಒದರಿ ಕುಂತು ಬಿಡುತ್ತೆ. ಅದು ಸತ್ಯನೋ ಸುಳ್ಳು, ಒಟ್ಟು ಸತ್ಯ ಇದ್ದಿದ್ದು ಯಾವಾಗಲೂ ಹೇಳ್ತೀನಿ. ಅದಕ್ಕಾಗಿ ನಿಜವಾಗ್ಲೂ ನಾನು ಸಿಂಧನೂರಿನ ಜನತೆ ಭಾಳ ಒಳ್ಳೆಯರು, ಆ್ಯಕ್ಚುಲಿ ಮುಗ್ಧರು. ನಾವೇನು ಹೇಳ್ತೀವಿ ಅದನ್ನು ಕೇಳ್ತಾರೆ. ಅದಕ್ಕೆ ನನ್ನ ಮನಸಾರೆಯಾಗಿ ಯಾವುದೇ ವ್ಯಕ್ತಿಗೆ ವೈಯಕ್ತಿಕವಾಗಿ ನನ್ನಿಂದ ಏನೂ ತೊಂದರೆ ಆಗದಂತೆ ನೋಡಿಕೊಂಡು ಸಾರ್ವಜನಿಕ ಸೇವೆ ಮತ್ತು ವೈದ್ಯಕೀಯ ವೃತ್ತಿಯನ್ನು ಇನ್ನೂ ಪಾವಿತ್ರ್ಯತೆಯಿಂದ ಮಾಡೋಣ. ಸಾಧ್ಯ ಆದಷ್ಟು ನನ್ನ ಕೈಯಲ್ಲಿ ಸರ್ವಿಸ್ ಕೊಡೋಣ, ಇರು ಮಟ್ಟ ಮಾಡಮ್ಮ. ಹಣವೇ ಅಲ್ಲ ಏನು, money can buy books but not knowledge, money can buy medicines but not health, money can buy bed but not sleep, money is not everything ಅಂತ. ಜಿಪುಣ ಕೂಡಿಟ್ಟ ಹಣ, ಜೇನುಹುಳ ಕೂಡಿಟ್ಟ ತುಪ್ಪ ಎಂದೆಂದೂ ಪರರ ಪಾಲೆ ಅಂತ. ಜೀವನಕ್ಕೆ ಹಣ ಬೇಕೇ ಹೊರತು ಹಣವೇ ಜೀವನವಾಗಬಾರದು ಅಂತ. ಹೌದಾ? ವಿಷ ತುಂಬಿದ ಚಿನ್ನದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಪಾತ್ರೆಯೇ ಲೇಸಂತ. ಬೇಕಾದಷ್ಟು ಮಂದಿ ಅದಾರ ನೋಡ್ತೀವಿ, ಬೇಕಾದಷ್ಟು ರೊಕ್ಕ ಇರ್ತ, ಹೌದಾ? ಅವು ಯಾರು ನಾ ಎಲ್ಲ ನೋಡೀನಿ, ಹಣ ಇದ್ದಾರೆ ಎಲ್ಲರಿಗೂ ಒಳ್ಳೆ ಗುಣ ಇರ್ತನ್ನೋದು ಅದೆಲ್ಲ ಸುಳ್ಳು. ಇವನ್ ಎಷ್ಟೋ ಬಡವ್ರು ಬರ್ತಾರೆ, ಅವ್ರು ರೊಕ್ಕ ಕೊಡ್ಲಂತ ಕಡೆಗೆ ಇದ್ದಷ್ಟು 50 ರೂಪಾಯಿ ಕೊಡಕ್ಕೆ ಬರ್ತಾರೆ ನೋಡ್ಯಾನಂತ. ಅದೊಂದು ದೊಡ್ಡ ಅದು 50 ರೂಪಾಯಿ ಇರುವಲ್ಲಕ್ಕ ಆ ಮನಸ್ಸು ಏನಿದೆಯಲ್ಲ ಕೊಡ್ಬೇಕನ್ನೋದು, ಅದು ನಿಜವಾಗ್ಲೂ ಅದು ದೊಡ್ಡದು. ಅಂತ ಪೇಷಂಟ್ ಜಗ್ಗದಾರ, ಎಲ್ಲರೂ ಅದಾರ, ಎಲ್ಲರೂ ಮುಗ್ಧರದಾರ. ಬಟ್ ನಾನು ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳುವಂಥ ಶಕ್ತಿ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಲಿ. ನನಗೆ ಸಿಂಧನೂರಿನ ಜನತೆಯ ವೈದ್ಯಕೀಯ ಸೇವೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ. ಮತ್ತು ಎಲ್ಲ ಅನ್ನದಾನೇಶ್ವರ ಕೃಪೆಯಿಂದ ನಾವು ಏನೇನು ಮಾಡೀವಿ ಸಿಂಧನೂರಿನಲ್ಲಿ ಸಾರ್ವಜನಿಕ ಸೇವೆಗಾಗಿ ಏನೇನು ಉಪಯೋಗ ಅದಾವ ಅಷ್ಟೇ ಮಾಡಿ ನಾನು.
ಪದವಿ ಪೂರ್ವ ಕಾಲೇಜು ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರ ಕಚೇರಿ ಮತ್ತು ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಆಶ್ರಯದಲ್ಲಿ ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿರುವ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ಶುಕ್ರವಾರ ಚಾಲನೆ ನೀಡಿದರು. ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರೂ ಕೂಡ ಗೆಲ್ಲಲೇಬೇಕೆಂಬ ಹುಮ್ಮಸ್ಸಿನಿಂದ ಆಡುತ್ತಾರೆ. ಸ್ಪರ್ಧೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಇದರಿಂದ ಯಾರೂ ಧೃತಿಗೆಡದೆ ಸಮಾನವಾಗಿ ಸ್ವೀಕರಿಸಿ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಸ್ಪರ್ಧಾರ್ಥಿಗಳಿಗೆ ತಿಳಿಸಿದರು. ನಂತರ ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಮಾತನಾಡಿ, ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಬಂದಂಥ ಸ್ಪರ್ಧಿಗಳು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸುವಂತಾಗಲಿ ಎಂದು ಸ್ಪರ್ಧಾಳುಗಳಿಗೆ ಶುಭ ಹಾರೈಸಿದರು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹಾಗೂ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರು ವಾಲಿಬಾಲ್ ಮತ್ತು ಕಬಡ್ಡಿ ಕ್ರೀಡೆಗಳಿಗೆ ಚಾಲನೆ ನೀಡಿ ಕ್ರೀಡಾ ಸ್ಪರ್ಧಾಳುಗಳಿಗೆ ಸ್ಫೂರ್ತಿ ತುಂಬಿದರು. ನಂತರ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕ್ರೀಡಾ ಧ್ವಜಾರೋಹಣವನ್ನು ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಜಯರಾಮಯ್ಯ ನೆರವೇರಿಸಿ ಕ್ರೀಡಾ ಜ್ಯೋತಿಯನ್ನು ಕಾಲೇಜ್ ಅಧ್ಯಕ್ಷ DH Kambli ಸ್ವೀಕರಿಸಿದರು. ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಸೆಪ್ಟೆಂಬರ್ 27, 28ರಂದು 2 ದಿನಗಳ ಕಾಲ ನಡೆಯಲಿದ್ದು, ಕಾರ್ಯಕ್ರಮದ ನಂತರ ಹಲವು ಕ್ರೀಡಾ ಸ್ಪರ್ಧೆಗಳು ಜರುಗಿದವು. ಈ ಸಂದರ್ಭದಲ್ಲಿ RDCC bank ನಿರ್ದೇಶಕ ಸೋಮನಗೌಡ ಬಾದರ್ಲಿ, ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್, ಸೋಮಶೇಖರಪ್ಪ ವಕ್ರಾಣಿ, ಜಿಲ್ಲಾ ಪ್ರಾಚಾರ್ಯರ ಸಂಘದ ಅಧ್ಯಕ್ಷ RC Patil, doctor Shivaraj, EO Chandrashekar, Somalingappa taluk ದೈಹಿಕ ಶಿಕ್ಷಣಾಧಿಕಾರಿಗಳು, ವಿಠ್ಠಲ್ ಎಂ, ಕಾಲೇಜ್ ಪ್ರಾಚಾರ್ಯರು ನಾಗರಾಜ್ ಮುಕುಂದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಜಿಲ್ಲೆಯ ವಿವಿಧ ಸ್ಪರ್ಧಿಗಳು ಹಾಗೂ ತಾಲೂಕು ದೈಹಿಕ ಶಿಕ್ಷಕರು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ರಾಯಚೂರು ವಿಶ್ವವಿದ್ಯಾಲಯವು ಪ್ರಾರಂಭವಾಗಿ ಈಗಾಗಲೇ 4 ವರ್ಷಗಳೇ ಕಳೆದಿವೆ. ಒಂದು ಬ್ಯಾಚ್ ಯಶಸ್ವಿಯಾಗಿ ಮುಗಿದಿದೆ. ಆದರೂ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮುಗಿಸಿದವರಿಗೆ ಇಲ್ಲಿಯವರೆಗೆ ಅಂಕಪಟ್ಟಿಯನ್ನು ನೀಡದಿರುವುದು ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ಹಿನ್ನಡೆಯಾಗಿದೆ ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲವಾಡಗಿ ಆರೋಪ ಮಾಡಿದರು.
ಈಗಾಗಲೇ ಸ್ನಾತಕೋತ್ತರ ಮುಗಿಸಿದ ವಿದ್ಯಾರ್ಥಿಗಳು ಅಂಕಪಟ್ಟಿ ಇರದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಪ್ರವೇಶ ಪಡೆಯಲು ಹಿಂದುಳಿಯುವಂತಾಗಿದೆ. SC, ST ವಿದ್ಯಾರ್ಥಿಗಳು ಪ್ರೋತ್ಸಾಹಧನಕ್ಕೆ ಅರ್ಜಿ ಹಾಕಲು ಮೂಲ ಅಂಕಪಟ್ಟಿಯನ್ನು ಇಲಾಖೆಯವರು ಕೇಳುತ್ತಿದ್ದಾರೆ. ಇದರಿಂದಾಗಿ ಈ ವಿದ್ಯಾರ್ಥಿಗಳು ಸಹ ಪ್ರೋತ್ಸಾಹಧನ ಪಡೆಯುವಲ್ಲಿ ವಂಚಿತರಾಗುವ ಆತಂಕದಲ್ಲಿದ್ದಾರೆ. ರಾಯಚೂರು ವಿಶ್ವವಿದ್ಯಾಲಯ 2024-25ನೇ ಶೈಕ್ಷಣಿಕ ವರ್ಷಕ್ಕಾಗಿ ಸ್ನಾತಕೋತ್ತರ ಪದವಿಗಳಿಗಾಗಿ ಪ್ರವೇಶಕ್ಕೆ ಪ್ರಕಟಣೆಯನ್ನು ಹೊರಡಿಸಿದೆ. ಇದರ ಪ್ರಕಾರ ಸಾಮಾನ್ಯ ವಿದ್ಯಾರ್ಥಿಗೆ ಪ್ರತಿ ವಿಭಾಗಕ್ಕೆ ಪ್ರವೇಶವನ್ನು ಸಲ್ಲಿಸಲು 800 ಹಾಗೂ SC ಮತ್ತು ST ವರ್ಗದವರಿಗೆ 400 ರೂಪಾಯಿ ನಿಗದಿಪಡಿಸಿದೆ. ಒಂದು ವಿದ್ಯಾರ್ಥಿ ಹಲವು ವಿಭಾಗಗಳಿಗೆ ಅರ್ಜಿಯನ್ನು ಸಲ್ಲಿಸುವಾಗ ಪ್ರತಿ ಅರ್ಜಿಗೂ ಪ್ರತ್ಯೇಕವಾಗಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಇದು ನಮ್ಮ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯ ಆರ್ಥಿಕವಾಗಿ ಬಹಳ ಹೊರೆಯನ್ನು ಉಂಟು ಮಾಡುತ್ತದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದ ಬೇರೆ ವಿಶ್ವವಿದ್ಯಾಲಯಗಳು ಇದೇ ಪ್ರವೇಶಾತಿಗಾಗಿ 200ರಿಂದ 400 ನಿಗದಿಪಡಿಸಿವೆ. ಆದರೆ ರಾಯಚೂರು ವಿಶ್ವವಿದ್ಯಾಲಯ ಅತಿ ಹೆಚ್ಚಿನ ಅರ್ಜಿ ಶುಲ್ಕವನ್ನು ನಿಗದಿ ಮಾಡಿದ್ದು ಸಮಂಜಸವಲ್ಲ.
ಈ ಕುರಿತಂತೆ ಗಮನಹರಿಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹಾಗೂ ವಿಭಾಗಗಳಿಗೆ ಪ್ರವೇಶಾತಿಯನ್ನು ಹೆಚ್ಚಿಸುವ ಸಲುವಾಗಿ ಅರ್ಜಿ ಶುಲ್ಕವನ್ನು ಕಡಿಮೆಗೊಳಿಸಿ ಸ್ನಾತಕೋತ್ತರ ಪದವಿ ಮುಗಿಸಿದ ಎಲ್ಲ ವಿಭಾಗದ ವಿದ್ಯಾರ್ಥಿಗಳ ಅಂಕಪಟ್ಟಿಯನ್ನು ಮುದ್ರಿಸಿ ವಿತರಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ. ಇಲ್ಲದೆ ಹೋದರೆ ನಮ್ಮ ಸಮಿತಿಯಿಂದ ಜಿಲ್ಲಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಮಲ್ಲಪ್ಪ ಗೋನಾಳ್, ತಾಲೂಕು ಅಧ್ಯಕ್ಷ ದುರ್ಗೇಶ್ ಕಲ್ಮಂಗಿ, ಈರಪ್ಪ ಸುಲ್ತಾನ್ಪುರ, ವೀರೇಶ್ ಅಂಚಿನಾಳ್, ಆಲಂಬಾಷ ಬೂದಿಹಾಳ್, ಯುವ ಮುಖಂಡ ಚನ್ನಬಸವ ಯಾಪಲ್ಪರ್ವಿ, ಪ್ರಧಾನ ಕಾರ್ಯದರ್ಶಿ ನರಸಪ್ಪ ಅಮರಾಪುರ್, ಉಪಾಧ್ಯಕ್ಷ ವಿರೂಪಣ್ಣ ರಾಮತ್ನಾಳ್, ಮೌನೇಶ್ ಉಪ್ಪಳ, ಯರಿಸ್ವಾಮಿ ರೌಡ್ಕುಂದ, ಶಿವರಾಜ್ ಕೆ, ದುರ್ಗೇಶ್ ರೌಡ್ಕುಂದ, ಮಲ್ಲಿಕಾರ್ಜುನ್ ಅಮರಾಪುರ್, ದೇವರಾಜ್ ಬಪ್ಪೂರ್, ಪ್ರಕಾಶ್ ಬಸವರಾಜ್, ದೇವರಾಜ್, ಪ್ರದೀಪ್, ಪವನ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ತದನಂತರ 3 ವರ್ಷದ ಡಿಗ್ರಿ ಮಾಡುವಂಥ ಪದವಿ ಓದುವಂಥ ವಿದ್ಯಾರ್ಥಿಗಳು ಕೂಡ ಈಗಾಗಲೇ ಪದವಿ ಅಂತಿಮ ವರ್ಷದ ಪರೀಕ್ಷೆಯನ್ನು ಕೂಡ ಬರಿತಾ ಇದ್ದಾರೆ. ಅಂತಿಮ ವರ್ಷದ ಪರೀಕ್ಷೆ ಬರಿತಾ ಇದ್ರು ಕೂಡ ಆ ವಿದ್ಯಾರ್ಥಿಗಳಿಗೆ ಇನ್ನೂವರೆಗಾದರೂ ಒಂದು ಕೂಡ ಮಾರ್ಕ್ಸ್ ಕಾರ್ಡ್ಗಳು, ಅಂಕಪಟ್ಟಿಗಳು ವಿತರಣೆ ಮಾಡಿಲ್ಲ. ಮತ್ತು ಈಗಾಗಲೇ ನಾವು ನೀವೆಲ್ಲ ಈಗ ಹಲವಾರು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ದೀವಿ. ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆಯೇ ಈಗಾಗಲೇ 2 ವರ್ಷದ ಸ್ನಾತಕೋತ್ತರ ಪದವಿ ಮುಗಿಸಿದ್ದೀವಿ. ಈಗಾಗಲೇ 1 ವರ್ಷ ಆಗ್ತಾ ಬಂತು ನಾವು ಪದವಿ ಮುಗಿಸಿ, ಇನ್ನೂವರೆಗಾದರೂ ಒಂದು ಕೂಡ ಅಂಕಪಟ್ಟಿಯನ್ನು, ಮಾರ್ಕ್ಸ್ ಕಾರ್ಡ್ಗಳನ್ನು ರಾಯಚೂರು ವಿಶ್ವವಿದ್ಯಾಲಯದವರು ವಿತರಣೆ ಮಾಡಿಲ್ಲ. ಹೀಗಾಗಿ ಈ ಮಾರ್ಕ್ಸ್ ಕಾರ್ಡ್ಗಳು, ಅಂಕಪಟ್ಟಿಗಳು ನಮಗೆ ವಿತರಣೆ ಮಾಡಿಲ್ಲ ಅಂದಾಗ ನಮಗೆ ಬಹಳಷ್ಟು ಸಮಸ್ಯೆಗಳು ನಮ್ಮ ವಿದ್ಯಾರ್ಥಿ ಜನರಿಗೆ ಆತಂಕದಲ್ಲಿದ್ದೀವಿ ನಾವು. ಯಾಕಂತಂದ್ರೆ ಈಗ ನಾವು SC ST ವಿದ್ಯಾರ್ಥಿಗಳು 60 ಅಂಕಗಳಿಂದ ಹೆಚ್ಚು ಏನು ರಿಸಲ್ಟ್ ಮಾಡಿದಂಥ ವಿದ್ಯಾರ್ಥಿಗಳು ಪ್ರೋತ್ಸಾಹಧನಕ್ಕೆ, ಪ್ರೈಸ್ ಮನಿಗೆ ಅರ್ಜಿ ಹಾಕಬೇಕಾದ್ರೆ ಇವತ್ತು ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು ಒಂದು ಆದೇಶವನ್ನು ಹೊರಡಿಸ್ತಿದ್ದಾರೆ ಮತ್ತು ಮೌಖಿಕವಾಗಿ ಕೂಡ ಹೇಳ್ತಿದ್ದಾರೆ. ಏನಂತಂದ್ರೆ ಮೂಲ ಅಂಕಪಟ್ಟಿಗಳನ್ನು ಕೊಡದೇ ಇಲ್ಲ, ಕೊಡಲಿಲ್ಲ ಅಂತಂದ್ರೆ ನಿಮಗೆ ಪ್ರೈಸ್ ಮನಿ ಬರಲ್ಲ, ಪ್ರೋತ್ಸಾಹಧನ ನಿಮಗೆ ವಿತರಣೆ ಆಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಜಿಲ್ಲಾ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರದೊಂದಿಗೆ 2024-25ನೇ ಸಾಲಿನ ದತ್ತಿ ಉಪನ್ಯಾಸ ಹಾಗೂ ಮಹಾತ್ಮ ಗಾಂಧೀಜಿ ಕುರಿತು ಪ್ರಬಂಧ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮವು ನಗರದ ಮಹಬೂಬ್ ಕಾಲೋನಿಯ ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯರ ವೃತ್ತಿಪರ ವಸತಿ ನಿಲಯದಲ್ಲಿ ಶುಕ್ರವಾರ ಸಂಜೆ ಹಮ್ಮಿಕೊಳ್ಳಲಾಗಿತ್ತು.
ರಾಜ್ಯದ ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಜ್ವಲಿಸುತ್ತಿರುವುದು ನಮ್ಮ ತಾಲೂಕು ಸಿಂಧನೂರಿನಲ್ಲಿ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಪಂಪಯ್ಯಸ್ವಾಮಿ ಸಾಲಿಮಠ ಅವರು ಪ್ರತಿ ತಿಂಗಳು ದತ್ತಿದಾನಿಗಳ ಹೆಸರಿನಲ್ಲಿ ಕನ್ನಡ ನಾಡು ನುಡಿಯನ್ನು ಉಳಿಸುವಂಥ ಮಹತ್ವದ ಕಾರ್ಯ ಮಾಡುತ್ತಿದ್ದಾರೆ ಎಂದು ಜಮಾತೆ ಇಸ್ಲಾಮಿ ಹಿಂದ್ ತಾಲೂಕು ಅಧ್ಯಕ್ಷ ಮೊಹಮ್ಮದ್ ಹುಸೇನ್ ಸಾಬ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದಿವಂಗತ ವೀರಭದ್ರಪ್ಪ ವಲ್ಕಂದಿನ್ನಿ ವಕೀಲರ ಸ್ಮಾರಕ ದತ್ತಿ, ದಿವಂಗತ ಶ್ರೀಮತಿ ಪಾರ್ವತಮ್ಮ ಬಸಪ್ಪ ತುಕಾಯಿ ಸ್ಮಾರಕ ದತ್ತಿ, ದಿವಂಗತ ವೀರನಗೌಡ ಗುಂಜಳ್ಳಿ ಸ್ಮಾರಕ ದತ್ತಿ, ಮಹಿಳೆ, ಕಾನೂನು, ಶಿಕ್ಷಣ, ಸಮಾಜ ನ್ಯಾಯದ ಕುರಿತು ವಕೀಲರಾದ ಸಹನಾ ಹಿರೇಮಠ ವಿಷಯ ಮಂಡನೆ ಮಾಡಿದರು. ಪ್ರಾಸ್ತಾವಿಕವಾಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ ಮಾತನಾಡಿದರು.
ಈ ಸಂದರ್ಭದಲ್ಲಿ ಶರಭಯ್ಯ ಸ್ವಾಮಿ ಹಿರೇಮಠ್, ಕೆ ಶರಣಬಸವ ವಕೀಲರು, D Nagappa Tukkayi, Nagamma Gunjalli, warden Ratna Helavar, SF Khadri ವಕೀಲರು, ಶರಣೇಗೌಡ ಸಾನ್ಬಾಳ್, ವೀರೇಶ್ ಯಡಿಯೂರುಮಠ್, ರಮೇಶ್ ವಕೀಲರು, ಪಂಪಯ್ಯಸ್ವಾಮಿ ಜವಳಗೇರಿ, ಪುನೀತ್ ಪುಣ್ಯಾಶ್ರಮ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕಳೆದ 2 ವರ್ಷಗಳಿಂದ 10 ಹಲವಾರು ಕಾರ್ಯಕ್ರಮಗಳನ್ನು ಪ್ರತಿ ತಿಂಗಳು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಒಂದು ರಾಜ್ಯ ಮಟ್ಟದಲ್ಲಿ ಸಕ್ರಿಯ ತಾಲೂಕಾ ಸಂಘಟನೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮೆಲ್ಲ ಗಮನಕ್ಕೆ ಬಂದಿರುವ ಹಾಗೆ ಅತಿ ಹೆಚ್ಚು ಸಕ್ರಿಯ ಸಂಘಟನೆ ಯಾವುದಾದರೂ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಮಟ್ಟದಲ್ಲಿ ಇದೆ ಅಂದರೆ ನಾವು ಹೆಮ್ಮೆಯಿಂದ ಹೇಳುವುದು ಅದು ಸಿನ್ನೂರು ತಾಲೂಕಿನ ಪಂಪಯ್ಯ ಸ್ವಾಮಿ ಸಾಲಿಮಠಿಯವರ ಸಾರಥ್ಯದ ಸಿನ್ನೂರು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಹೇಳ್ಬೋದು.
ನಿಮಗೆ ಹೇಳಲಿಕ್ಕೆ ಇಷ್ಟಪಡೋದಂದ್ರೆ ಕಾನೂನಿನೇ. ಯಾವ ದೇಶದಲ್ಲಿ ಮಹಿಳೆ ಸುರಕ್ಷಿತಳಾಗಿದ್ದು ಸುಭಿಕ್ಷವಾಗಿ ಸಂತೋಷವಾಗಿ ಇರ್ತಾಳೆ ಅಂತ ಹೇಳಿದ್ರೆ ಆ ದೇಶ ಏನಾಗುತ್ತಂದ್ರೆ ಸದಾ ಕಾಲ ಏಳಿಗೆಯಲ್ಲಿ ಇರುತ್ತೆ ಅನ್ನೋದನ್ನ ತಾವೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು. ಯಾವ ಹೆಚ್ಚು ಹೆಚ್ಚು ಶುಭಕರವಾಗಿರುತ್ತೆ ಅನ್ನೋ ಮಾತನ್ನ ನೀವೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು. ಹೆಣ್ಮಕ್ಳು ಯಾವಾಗಲೂ ಏನ್ ಮಾಡ್ಬೇಕಂದ್ರೆ ಮನೇಲಿ ನಗ್ತಾ ಇದ್ರೆ ಮನೆಯೆಲ್ಲ ನಗ್ತಾ ಇರುತ್ತೆ, ಹೌದಾ? ಯಾವ ಮನೆಯಲ್ಲಿ ಹೆಣ್ಮಕ್ಳು ಯಾವಾಗಲೂ ಗೋಳಾಡ್ತಾ ಇದ್ರೆ ಆ ಮನೆ ಯಾವಾಗಲೂ ಗೋಳಾಡ್ತಾ ಇದೆ. ಇದನ್ನ ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ರಿ ನೀವು. ಕುಡಿದು ಬರುವ ಗಂಡ ಮನೆಯಲ್ಲಿ ಇದ್ರೆ ಹೆಂಡತಿ ಯಾರಾದ್ರೂ ಸಂತೋಷವಾಗಿರಕ್ಕಾಗುತ್ತಾ? ಆಗುತ್ತಾ? ಆಗಲ್ಲ ಅಲ್ವಾ? ಅದೇ ಕುಡಿಲಾರ್ದ ದಿನ ನಿತ್ಯ ಒಂದು ಮೊಳ ಮಲ್ಲಿಗೆ ಹೂ ತಗೊಂಡು ಸಾಯಂಕಾಲ ಗಂಡ ಬಂದ್ರೆ ಏನಾಗುತ್ತೆ ಹೇಳಿ? ಎಲ್ಲರಿಗೂ ಖುಷಿ ಅಲ್ವಾ? ಆತ ಒಂದು ಮೊಳ ಹೂ ತಗೊಂಡು ಬರ್ತಾನೆ ಗಂಡ ಅಂದ್ರೆ ಹೆಂಡತಿ ಆದವಳು ಏನ್ ಮಾಡ್ತಾಳೆ ಗೊತ್ತಾ? ಬಿಸಿ ಬಿಸಿಯಾಗಿ ಬೋಂಡ ಮಾಡ್ಕೊಂಡು ಚಹಾ ಮಾಡ್ಕೊಂಡು ಕಾಯ್ತಿರ್ತಾಳೆ.
ಸೆಪ್ಟೆಂಬರ್ 29ರಂದು ನೂತನ ಸುಹಸ್ತ ಹೆಲ್ತ್ ಕೇರ್ ಆಸ್ಪತ್ರೆ ಉದ್ಘಾಟನೆ. ಈ ಉದ್ಘಾಟನೆಯನ್ನು ಕೊಪ್ಪಳದ ಸಂಸ್ಥಾನ ಗವಿಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಬೆಳಗ್ಗೆ 10:30ಕ್ಕೆ ಉದ್ಘಾಟನೆಗೊಳ್ಳಲಿದೆ ಎಂದು ಡಾಕ್ಟರ್ ಸುರೇಶ್ ಚಿಲ್ಕೂರಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುರೇಶ್ CH, Veena camp hospital. ನಾನು MBBS and MS general surgery and advance laparoscopic surgery ಮುಗಿಸ್ಕೊಂಡು 15 ವರ್ಷದಿಂದ ವಿಜಯವಾಡದಲ್ಲಿ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೇನೆ. ಈಗ ಎಲ್ಲ ಸೇವೆಗಳನ್ನು ನಮ್ಮ ಸಿಂಧನೂರು ಗ್ರಾಮಸ್ಥರು, ಸಿಂಧನೂರು ಎಲ್ಲರಿಗೂ ಕೊಡಬೇಕಂತ ಹೇಳಿ ಸುಹಸ್ತ ಹಾಸ್ಪಿಟಲ್ ಅನ್ನೋದನ್ನು 29ನೇ ತಾರೀಕು ಬೆಳಗ್ಗೆ 10:30 ಸುಮಾರು ಓಪನಿಂಗ್, ನಮ್ಮ ಕೊಪ್ಪಳ ಗುರುಗಳಾದ ಗವಿಸಿದ್ದೇಶ್ವರ ಕಡೆಯಿಂದ ಓಪನಿಂಗ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ತಾವೆಲ್ಲರೂ ಬಂದು ಆಹ್ವಾನ ತಿಳ್ಕೊಂಡು ಎಲ್ಲರೂ ಬಂದು
ಮತ್ತೊಮ್ಮೆ ಮುಖ್ಯಾಂಶಗಳು.
ವೈದ್ಯಕೀಯ ಹುದ್ದೆ ಅನ್ನೋದು ವ್ಯಾಪಾರ ಅಲ್ಲ, ಅದೊಂದು ಪವಿತ್ರ ಸೇವೆ: ಡಾ.ಬಿ.ಎನ್.ಪಾಟೀಲ್. ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕಾಲೇಜು ಕ್ರೀಡಾಕೂಟಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ಚಾಲನೆ. ರಾಯಚೂರು ವಿಶ್ವವಿದ್ಯಾಲಯದಿಂದ ಅಂಕಪಟ್ಟಿ ಪ್ರಕಟಿಸಲು ದಲಿತ ವಿದ್ಯಾರ್ಥಿ ಪರಿಷತ್ ಒತ್ತಾಯ. ಕಾನೂನು ಬಲ್ಲ ಮಹಿಳೆಯರು ಸುಖವಾಗಿರಲು ಸಾಧ್ಯ: ಸಹನಾ ಹಿರೇಮಠ್. ಸೆಪ್ಟೆಂಬರ್ 29ರಂದು ನೂತನ ಸುಹಸ್ತ ಹೆಲ್ತ್ ಕೇರ್ ಆಸ್ಪತ್ರೆ ಉದ್ಘಾಟನೆ, ಕೊಪ್ಪಳದ ಗವಿಶ್ರೀಗಳ ಆಗಮನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.